ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಹದಿಮೂರು. ಇಂದಿನ ಸಂಚಿಕೆಯಲ್ಲಿ ಭವಿಷ್ಯ ಬಗ್ಗೆ ಯೋಚಿಸುತ್ತಾ ನನ್ನ ಕಣ್ಮುಂದೆ ಅಪರಂಜಿ ಅಂತ ಹುಡುಗಿದ್ರು ಗುರುತಿಸುವಲ್ಲಿ ಸೋತೆ ಎಂದುಕೊಂಡ. ಮುಂದೆ ಭವಿಷ್ಯನ ಊಟಕ್ಕೆ ಕರೆಯೋಕೆ ಬಂದ ಯಶೋದವರು ಮಗ ಮಂಕಾಗಿ ಕೂತಿದ್ದವನನ್ನು ನೋಡಿ ಭುವನ್ ಎಂದರು. ಭುವನ್ ಎಚ್ಚೆತ್ತು ತನ್ನೆರಡು ಬೆಳ್ಳಿನಿಂದ ಕಣ್ಣೊರೆಸಿ ಏನಮ್ಮ ಎಂದ. ಯಶೋದವರು ಎಪ್ಸೋದಲ್ವೇನೋ ಅವಳನ್ನ ಊಟಕ್ಕೆ, ಏನೂ ಊಟನೂ ಮಾಡಿಲ್ಲ ಎಂದರು. ಭುವನ್ ತುಂಬ ಹತ್ತಿದ್ದಾಳೆ, ಮಲಗಲಿ ಬಿಡು, ಇನ್ನೂ ಎಂಟು ಗಂಟೆ ಅಲ್ವಾ, ನೋಡೋಣ ಎಂದ. ಯಶೋದವರು ನೀನಾದರೂ ಬಾ ಊಟ ಮಾಡು ಎಂದರು. ಭುವನ್ ನೀನು ಹೋಗಿ ಊಟ ಮಾಡು ಮಲಗು ಎಂದ. ಯಶೋದವ್ರಿಗೂ ಗೊತ್ತಿತ್ತು ಅವನಿಗೆ ಈಗ ಒಂಟಿಯಾಗಿ ಬಿಡಬೇಕು ಎಂದು. ಅದಕ್ಕೆ ಸರಿ ಎಂದು ಅಲ್ಲಿಂದ ಹೋಗ್ತಾರೆ. ಭುವನ್ ಭವಿಷ್ಯ ಖಾಲಿ ಕೊರಳು ನೋಡಿ ಇನ್ನೂ ನೊಂದ್ಕೊಂಡ. ಭುವನ್ ತನ್ನ ಗತ ಜೀವನದ ನೆನಪಿಗೆ ಜಾರ್ದ. ಧರ್ಮೇಂದ್ರ ಅವರ ಏಕಮಾತ್ರ ಸುಪುತ್ರ, ನೋಡೋಕೆ ಸುರಸುಂದರ. ಯಶೋದವರಿಗೆ ಮತ್ತೆ ಮಗುವಾದರೆ ಅವರ ಪ್ರಾಣಕ್ಕೆ ತೊಂದರೆ ಎಂದಿದ್ದಕ್ಕೆ ಧರ್ಮೇಂದ್ರ ಅವರು ಒಬ್ಬ ಮಗನೇ ಸಾಕು ಎಂದು ಸುಮ್ಮನಾದರು. ಅವನು ಓದಿದ್ದೆಲ್ಲ ಫಾರಿನಲ್ಲೇ, ಬಟ್ ಹುಡುಗ ಅಪ್ಪನ ಮಗನೇ ಬಿಸ್ನೆಸ್ ವಿಷಯದಲ್ಲಿ. ಧರ್ಮೇಂದ್ರ ಅವರು ಕೂಡ ತಮ್ಮ ಮಗನಿಗೆ ಜೀವನದಲ್ಲಿ ಯಾವುದು ಬೆಸ್ಟ್ ಅನಿಸುತ್ತೋ ಅದನ್ನೇ ಕೊಡ್ತಿದ್ರು. ಅವರಿಗೆ ಮಗನ ಮೇಲೆ ಅಪಾರ ಪ್ರೀತಿ. ಓದ್ ಮುಗಿಸಿ ಬಂದವನಿಗೆ ಧರ್ಮೇಂದ್ರ ಅವರು ಜವಾಬ್ದಾರಿ ಕೊಡದೆ ಸ್ವಲ್ಪ ಸಮಯ ಫ್ರೀ ಬಿಟ್ರು. ಅದೇ ಅವರು ಮಾಡುವ ತಪ್ಪು. ಫ್ರೆಂಡ್ಸ್ ಜೊತೆ ಕಾಲ ಕಳೆಯಲು ಭುವನ್ ಒಂದು ಪಬ್ಗೆ ಹೋಗ್ತಾನೆ. ಅಲ್ಲಿ ಮಾಯಾಳ ಮೀಟ್ ಆಗುತ್ತೆ. ಅವಳ ಕೆಲಸ ಅಂದರೆ ಚೆನ್ನಾಗಿರುವ ಹುಡುಗರ ಪ್ರೀತಿ ಅಂತ ತಲೆ ಕೆಡಿಸಿ ದುಡ್ಡು ಕೇಳೋದು, ಕೊನೆಗೆ ಒಂದು ದಿನ ರಿಜೆಕ್ಟ್ ಮಾಡೋದು. ಅವಳು ಮಿಡಲ್ ಕ್ಲಾಸ್ ಹುಡುಗಿ, ಬಟ್ ಬ್ಯೂಟಿನಲ್ಲಿ ಶ್ರೀಮಂತೆ. ಅದೇ ಅವಳಿಗೆ ಪ್ಲಸ್ ಪಾಯಿಂಟ್. ಅವತ್ತು ಭುವನ್ ಹತ್ರ ಅದೇ ಕಾರಣಕ್ಕೆ ಪರಿಚಯ ಆದವಳು. ಅವರ ಮಾತು ಪ್ರೀತಿಗೆ ತಿರುಗಿ ಪ್ರತಿದಿನ ಡೇಟಿಂಗ್, ಶಾಪಿಂಗ್, ಫಿಲಿಮ್ ಎಂದು ಸುತ್ತುತ್ತಿದ್ದ ಭುವನ್ ದುಡ್ಡಿನ ಮೇಲೆ ಮಾಯಾಳ ಕಣ್ಬಿತ್ತು. ಅವನ ಪೂರ್ತಿ ವಿಷಯ ಕಲೆಕ್ಟ್ ಮಾಡಿದ್ಲು. ಅಲ್ಲಿಗೆ ಅವನನ್ನ ಮದುವೆ ಆದರೆ ತಾನೇ ರಾಣಿ ಎಂದು ತಿಳಿದ್ಲು. ಅಲ್ಲಿಂದ ಭುವನ್ ಜೊತೆ ಇನ್ನೂ ಕ್ಲೋಸ್ ಆಗಿ ಮಾತಾಡೋದು, ತಿರುಗಾಡೋದು ಮಾಡಿದ್ಲು. ಒಂದು ದಿನ ಧರ್ಮೇಂದ್ರ ಅವರು ಮಗನಿಗೆ ಆಫೀಸ್ ಕೆಲಸ ವಹಿಸುವುದಾಗಿ ಹೇಳಿದರು. ಅವನಿಗೂ ಮೊದಲಿಂದಾನೂ ಬಿಸ್ನೆಸ್ ಬಗ್ಗೆ ಇಂಟ್ರೆಸ್ಟ್ ಇದ್ದಿದ್ರಿಂದ ಒಪ್ಕೊಂಡ. ಬಟ್ ಬೇತಾಳನ ಜೊತೆಯಲ್ಲೇ ತನ್ನ ಆಫೀಸ್ಗೆ ಕರೆದುಕೊಂಡು ಬಂದ ಪಿ ಎ ಆಗಿ. ಮಗನ ಮನಸ್ಸಲ್ಲಿ ಇರುವ ಪ್ರೀತಿ ಬಗ್ಗೆ ತಿಳಿಯದೆ ಅದಕ್ಕೂ ಒಪ್ಪಿದ್ರು. ಒಂದು ದಿನ ಧರ್ಮೇಂದ್ರ ಅವರಿಗೆ ಲೈಟಾಗಿ ಎದೆ ನೋವು ಕಾಣಿಸ್ಕೊಂಡಿತ್ತು. ಹಾಸ್ಪಿಟಲ್ ಸೇರಿದ ತಂದೆ ಮುಂದೆ ನಿಂತ ಮಗನಿಗೆ ಒಂದು ವಿಷಯನ ಹೇಳ್ತಾರೆ ತನ್ನ ಅಕ್ಕನ ಬಗ್ಗೆ.
ನನ್ನ ಅಕ್ಕ ಉಷಾ, ಅವಳು ನನ್ನ ಚೆನ್ನಾಗಿ ಸಾಕಿ ದೊಡ್ಡವನನ್ನು ಮಾಡಿದ್ಲು. ಆದರೆ ಅವಳು ಪ್ರೀತಿಸಿ ಮದುವೆ ಆದ್ಲು ಅಂತ ನಮ್ಮಪ್ಪ ಅಮ್ಮ ಅವಳನ್ನು ದೂರ ಇಟ್ಟರು. ಅದಾದ ಮೇಲೆ ಎಲ್ಲೋದ್ಲು ಅಂತಲೇ ಗೊತ್ತಿಲ್ಲ. ಆದರೆ ಈಗ ಅವರ ಮಗಳು ಸಿಕ್ಕಿದಾಳೆ. ಅವಳಿಗೆ ಯಾರೂ ಇಲ್ಲ, ಅನಾಥೆ ಅಂತೆ ಒಬ್ಬಂಟಿ ಆಗಿದ್ದಾಳೆ. ತನಗಿದ್ದ ಒಬ್ಬ ಅಕ್ಕನಿಗಾಗಿ ತುಂಬ ಹುಡುಕ್ತೆ, ಬಟ್ ಅವಳು ಸತ್ತ ಮೇಲೆ ಗೊತ್ತಾಗುತ್ತೆ ಎನ್ನುವ ಸಣ್ಣ ಸುಳಿವು ಸಿಗಲಿಲ್ಲ ಎಂದು ಕಣ್ಣು ತುಂಬಿದ್ರು. ಭುವನ್ ತನ್ನ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ತನ್ನ ತಂದೆ ಕಣ್ಣಿಂದ ನೀರು ನೋಡಿದ್ದು. ತುಂಬ ಸ್ಟ್ರಾಂಗ್ ಮನುಷ್ಯ. ಅವತ್ತು ದುಃಖ ತಡೆಯಲಾಗದೆ ಎದೆ ಹಿಡಿದು ಬೆಡ್ ಮೇಲೆ ಮಲಗಿದ್ದಾರೆ ಎಂದರೆ ಅವರಿನ್ನೆಷ್ಟು ಪ್ರೀತಿ ಇಟ್ಟಿದ್ರು ಅವರ ಅಕ್ಕನ ಮೇಲೆ ಎಂದುಕೊಂಡ. ಅಲ್ಲಿಂದ ಅವರಪ್ಪ ಒಂದು ಆಶ್ರಮಕ್ಕೆ ಆಗಾಗ ಹೋಗಿ ಬರ್ತಿದ್ರು. ಒಂದು ದಿನ ತನ್ನ ಆಫೀಸ್ನಲ್ಲೇ ಮಾಯಾಳನ್ನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಮಾತಾಡುವ ಭುವನ್ ರೆಡ್ ಹ್ಯಾಂಡ್ ಆಗಿ ಧರ್ಮೇಂದ್ರ ಅವರಿಗೆ ಸಿಕ್ಕಿಬಿದ್ದ. ಅದನ್ನು ನೋಡಿ ಭುವನ್ ಕೆನ್ನೆಗೆ ಹೊಡೆದು, ಭುವನ್ ಏನಿದೆಲ್ಲ ಎಂದರು ಕೋಪದಲ್ಲಿ. ಭುವನ್ ಮೊದಲ ಬಾರಿಗೆ ತಂದೆ ಎದುರಿಗೆ ಧ್ವನಿ ಎತ್ತರಿಸಿ ಮಾತಾಡಿದ್ದ, ಇವಳು ನನ್ನ ಲವರ್ ಎಂದು. ಧರ್ಮೇಂದ್ರ ಅವರಿಗೆ ಮತ್ತೊಂದು ಆಘಾತವಾಗಿ ಎದೆ ಹಿಡಿದು ಮತ್ತೊಮ್ಮೆ ಬಿದ್ದರು. ಯಾಕಂದರೆ ತನ್ನ ಅಕ್ಕನ ಮಗಳನ್ನ ತಮ್ಮ ಸೊಸೆಯಾಗಿ ಮಾಡಿಕೊಳ್ಳುವ ಕನಸು ಕಂಡಿದ್ರು. ಈಗ ಅದು ಚೂರಾಗಿತ್ತು. ಭುವನ್ ಹಾಸ್ಪಿಟಲ್ ಸೇರಿಸಿ ನಡೆದ ಅಷ್ಟು ವಿಷಯನ ತನ್ನ ತಾಯಿ ಬಳಿ ಹೇಳಿ, ಅವಳಿಲ್ಲದೆ ನಾನಿರಲ್ಲ, ಅವಳ ಜೊತೆ ನಾನು ಫಾರಿನ್ಗೆ ಹೋಗ್ತೀನಿ ಎಂದ. ಈ ಮಾತು ಯಶೋದವರಿಗೆ ಸಹಿಸಲಾಗಲಿಲ್ಲ. ಎಲ್ಲಿ ತಮ್ಮ ಮಗನನ್ನ ದೂರ ಮಾಡಿಕೊಳ್ಳುತ್ತೇನೋ ಎಂದು ಹೆದರಿ ನಿಮ್ಮಪ್ಪ ಹತ್ರ ನಾನು ಮಾತಾಡ್ತೀನಿ ಎಂದರು. ಯಶೋದವರು ಧರ್ಮೇಂದ್ರ ಅವರಿಗೆ ಎಷ್ಟೇ ತಿಳಿ ಹೇಳಿದ್ರೂ ಕೇಳದ ಧರ್ಮೇಂದ್ರ ಅವರು, ನಾನು ಇಷ್ಟಪಟ್ಟ ಹುಡುಗಿನೇ ಈ ಮನೆ ಸೊಸೆ, ಅದೇ ಫೈನಲ್ ಎಂದರು. ಭುವನ್ ತುಂಬ ಯೋಚಿಸಿ ಮಾಯಾಳನ್ನ ಬಿಡುವ ಯೋಚನೆ ಮಾಡ್ದ. ಬಟ್ ಅವನು ಬಿಟ್ಟರು ಇವಳು ಬಿಡೋಕೆ ರೆಡಿ ಇಲ್ಲ. ಅದಕ್ಕೆ ನಾನು ಪ್ರೆಗ್ನೆಂಟ್ ಎಂದು ಸುಳ್ಳು ಹೇಳಿದ್ಲು. ಭುವನ್ ತನಗೆ ಗೊತ್ತಿದ್ದಂತೆ ಯಾವತ್ತೂ ಅಷ್ಟು ಮುಂದುವರೆದಿರಲಿಲ್ಲ. ಅದಕ್ಕೆ ಅವಳ ಬಳಿ ಕೇಳಿದಾಗ, ಅದು ನಾವಿಬ್ಬರೂ ಆಗಾಗ ರೂಮ್ನಲ್ಲಿ ಕುಡಿಯುತ್ತಿದ್ದೋ ನೆನಪಿದ್ಯಾ? ಆ ಸಮಯದಲ್ಲಿ ನೀನು ಕಂಟ್ರೋಲ್ ತಪ್ಪಿದೆ, ನಾನು ನಿನ್ನ ಪ್ರೀತಿ ಮಾಡ್ಸಿದ್ರಿಂದ ಒಪ್ಕೊಂಡೆ ಎಂದು ಅಳುವ ನಾಟಕ ಮಾಡಿದ್ಲು. ಭುವನ್ ನಿನಗೆ ಮೋಸ ಮಾಡಲ್ಲ ಎಂದು ಪ್ರಾಮಿಸ್ ಮಾಡಿ ತನ್ನ ತಂದೆಗೆ ಈ ವಿಷಯನ ಹೇಳಬೇಕು ಎಂದು ಬೇಗ ಬಂದವನಿಗೆ ಇನ್ನೊಂದು ಶಾಕಿಂಗ್ ವಿಷಯ ಕಾದಿತ್ತು. ಅಪ್ಪ ಅಮ್ಮ ಇಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ನಡಿ ಎಂದರು. ಭುವನ್ ಕೂಡ ಅಲ್ಲೇ ಹೇಳೋಣ ಎಂದುಕೊಂಡು ಹೋಗ್ತಾನೆ. ಅಲ್ಲಿ ಬೇರೆನೇ ವಿಷಯ ನಡೆಯುತ್ತಿತ್ತು. ತುಂಬ ಹತ್ತಿರದವರನ್ನ ಕರೆದು ಪುಟ್ಟದಾಗಿ ಮದುವೆ ಅರೇಂಜ್ಮೆಂಟ್ ನಡೆದಿತ್ತು. ಅಲ್ಲಿ ಧರ್ಮೇಂದ್ರ ಮಗನಿಗೆ, ನೋಡಪ್ಪ, ಇದು ನಿನ್ನ ಕೈಯಲ್ಲ ಕಾಲು ಅಂದುಕೋ. ಆ ಹುಡುಗಿ ಜೀವನದಲ್ಲಿ ತುಂಬ ನೊಂದಿದ್ದಾಳೆ, ಅವಳಿಗೆ ನೀನೇ ನನ್ನ ಮನೆ ಸೊಸೆ ಅಂತ ಒಪ್ಪಿಸಿದ್ದೀನಿ, ನೀನು ಅವಳನ್ನ ಮದುವೆ ಆಗು, ಮುಂದೆ ಸುಖವಾಗಿರ್ತೀಯ.
ನಿನ್ನಪ್ಪ ಏನೇ ಚೂಸ್ ಮಾಡಿದ್ರೂ ಒಳ್ಳೆಯದೇ ಮಾಡ್ತಾರೆ ಎಂದು ಮಾತಲ್ಲೇ ಕಟ್ಟಾಕಿದ್ರು. ಯಶೋದವರು ಮದುವೆ ಆಗಿ ಸ್ವಲ್ಪ ದಿನ ನೋಡು, ಹುಡುಗಿ ಇಷ್ಟ ಇಲ್ಲ ಅಂದರೆ ಡೈವರ್ಸ್ ಕೊಟ್ಟು ನೀನು ಪ್ರೀತಿಸಿದವಳನ್ನೇ ಮದುವೆ ಆಗು ಎಂದು ಆಪ್ಷನ್ ಕೊಟ್ಟರು. ಭುವನ್ ಈಗ ಎಲ್ಲ ಕಡೆಯಿಂದನೂ ಲಾಕ್ ಆಗಿದ್ದ. ವಿಧಿ ಇಲ್ಲದೆ ಪೇಟ ಧರಿಸಿ ನಿಂತ. ಪರ್ದೆ ಹಿಂದೆ ಯಾವ ಹುಡುಗಿ ಇದ್ದಾಳೆ ಅನ್ನೋದು ಗೊತ್ತಿಲ್ಲ ಅವನಿಗೆ. ಒಂದು ರೀತಿ ಕಣ್ಣು ಕಟ್ಟಿ ಕಾಡಿಗೆ ಬಿಟ್ಟಂತೆ ಭಾಸವಾಗಿತ್ತು. ಕೊನೆಗೆ ಪರದೆ ಸರಿದು ಒಂದು ಹುಡುಗಿ ಕಂಡ್ಲು. ಅವಳೇ ಭವಿಷ್ಯ. ಒಮ್ಮೆ ಅಪ್ಪ ಅಮ್ಮನ ಕಡೆ ನೋಡಿ ಮೂರು ಗಂಟಾಗ್ತ ಭವಿಷ್ಯ ಕುತ್ತಿಗೆಗೆ. ಅವಳು ಕೂಡ ತಲೆ ಎತ್ತಿ ನೋಡಲಿಲ್ಲ. ಕೊನೆಗೆ ತಮ್ಮ ಆಸೆಯಂತೆ ಮನೆ ತುಂಬಿಸ್ಕೊಂಡ್ರು. ತನ್ನ ರೂಮ್ಗೆ ಬಂದವನೇ ಮಾಯಾಗೆ ಕಾಲ್ ಮಾಡಿದ್ದ. ಈ ವಿಷಯ ಕೇಳಿದ ಮಾಯಾ ನಾನು ಸಾಯ್ತೇನೆ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ಲು. ಅವಳ ರೂಮ್ಗೆ ಹೋಗಿ ನೋಡಿದ್ರೆ ಮಾಯಾ ತನ್ನ ಕೈನ ಕಟ್ ಮಾಡಿಕೊಂಡು ರಕ್ತ ಸುರಿಯಲು ಬಿಟ್ಟು ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಅವಳನ್ನ ಹಾಸ್ಪಿಟಲ್ಗೆ ಸೇರಿಸಿ ಎಚ್ಚರವಾದ ಮಾಯಾ ಹತ್ರ ಮಾತಾಡಿದಾಗ ಅವಳು ನಾನು ನೀನಿಲ್ಲದೆ ಬದುಕಲ್ಲ ಎಂದಳು. ವಿಧಿ ಇಲ್ಲದೆ ಮತ್ತೊಂದು ತಪ್ಪು ಮಾಡೋಕ್ಕೆ ಹೊರಟ. ಅಲ್ಲೇ ಹೊರಗೆ ದೇವಸ್ಥಾನಕ್ಕೆ ಹೋಗಿ ಅರಿಶಿಣದ ಕೊಂಬಿನ ದಾರ ಕಟ್ಟಿ ಮನೆಗೆ ಕರ್ಕೊಂಡು ಬಂದ. ಅಲ್ಲಿಗೆ ಭುವನ್ ಲೈಫ್ ಎರಡು ಭಾಗವಾಗಿತ್ತು. ಮನೆಗೆ ಬಂದ ಮಗನನ್ನು ನೋಡಿ ಧರ್ಮೇಂದ್ರ ಅವರು ಶಾಕ್ ಆದರೆ ಭವಿಷ್ಯ ಕನಸು ಮೂರು ಗಂಟಾಕಿಸಿಕೊಂಡ ದಿನನೇ ನುಚ್ಚು ನೂರಾಗಿತ್ತು. ಅವಳ ಕಣ್ಣಿಂದ ಜಾರಿದ ಹನಿ ನೆಲ ಸೋಕಿತ್ತು. ಯಶೋದವರು ಯಾಕೋ ಹೀಗೆ ಮಾಡಿದೆ ಎಂದಾಗ ಇವಳ ಹೊಟ್ಟೆಯಲ್ಲಿ ನನ್ನ ಮಗು ಇದೆ ಎಂದ. ಅಲ್ಲಿಗೆ ಧರ್ಮೇಂದ್ರ ಅವರು ದೈಹಿಕವಾಗಿ ಕುಸಿದ್ರು. ಅವರಿಗೆ ಪ್ಯಾರಲೈಸಿಸ್ ಅಟ್ಯಾಕ್ ಆಯಿತು. ಅವರ ಅರ್ಧ ದೇಹ ನಿಲ್ಲಲು ಶಕ್ತಿ ಇಲ್ಲದೆ ಕುಸಿದ್ರು. ಭವಿಷ್ಯ ಕೈ ಹಿಡಿದು. ಯಶೋದ ಅವರ ಕೋಪ ಈಗ ಭವಿಷ್ಯ ಮೇಲೆ ತಿರುಗಿತು. ಅವಳೊಬ್ಳು ನಮ್ಮ ಜೀವನದಲ್ಲಿ ಬರದಿದ್ರೆ ತಂದೆ ಮಗನ ಮಧ್ಯೆ ಜಗಳ ಬರ್ತಿರ್ಲಿಲ್ಲ, ಹೀಗೆ ತನ್ನ ಗಂಡನ ಆರೋಗ್ಯ ಕೆಡ್ತಿರ್ಲಿಲ್ಲ ಎಂದು. ಹಾಸ್ಪಿಟಲ್ ಸೇರಿದ ಧರ್ಮೇಂದ್ರ ಅವರನ್ನ ಖುದ್ದು ಭವಿಷ್ಯನೇ ನೋಡ್ಕೊಳ್ತಿದ್ಲು. ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡು ಮನೆಗೆ ಬಂದ ಧರ್ಮೇಂದ್ರ ಅವರಿಗೆ ಭವಿಷ್ಯಕ್ಕೆ ಮನೆಯಲ್ಲಿ ಯಾವ ಸ್ಥಾನ ಕೊಟ್ಟಿದ್ದಾರೆ ಎನ್ನುವುದು ತಿಳಿಯೋಕೆ ಜಾಸ್ತಿ ಸಮಯ ಹಿಡಿಲಿಲ್ಲ. ಬೇಗ ಎದ್ದ ಹುಡುಗಿ ಮನೆಯೆಲ್ಲ ಒರೆಸಿ ಪೂಜೆ ಮಾಡಿ ಎಲ್ಲರಿಗೂ ಕಾಫಿ ಕೊಟ್ಟು ತಿಂಡಿ ಮಾಡಿ ಎಲ್ಲ ರೂಮ್ಗಳನ್ನು ಕ್ಲೀನ್ ಮಾಡಿ ಬಟ್ಟೆ ಒಗೆದು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಸಂಜೆಗೆ ಕಾಫಿ ಜೊತೆಗೆ ತಿಂಡಿನೂ ಮಾಡಿ ರಾತ್ರಿ ಅಡುಗೆ ಮೂರು ಥರ ಮಾಡಿ ತಾನು ತಿನ್ನುವ ಹೊತ್ತಿಗೆ ಹನ್ನೊಂದು ಗಂಟೆ ಆಗುತ್ತಿತ್ತು. ತಾನು ಬೇರೆ ರೂಮ್ನಲ್ಲಿ ಮಲಗಿದ್ರೆ ಭುವನ್ ಮತ್ತೆ ಮಾಯಾ ಒಂದು ರೂಮ್ನಲ್ಲಿ ಇರ್ತಿದ್ರು. ತನ್ನ ಸೊಸೆನ ಹಾಗೆ ನೋಡೋಕ್ಕಾಗದೆ ತನ್ನ ಹೆಂಡತಿ ಹತ್ರ ಮಾತಾಡಿದಾಗ ಅವರ ಮಾತಿನ ದಾಟಿನೇ ಬೇರೆ ಇತ್ತು. ನೋಡ್ರಿ, ಯಾವಳಿಗೋಸ್ಕರನೋ ನಾನು ನನ್ನ ಮಗನನ್ನು ದೂರ ಮಾಡ್ಕೊಳಕ್ಕಾಗಲ್ಲ. ಈಗಲೂ ಕಾಲ ಮಿಂಚಿಲ್ಲ, ಅವಳಿಗೆ ಬೇರೆ ಯಾರನ್ನಾದರೂ ನೋಡಿ ಮದುವೆ ಮಾಡಿ ಎಂದರು ಕಡ್ಡಿ ತುಂಡು ಮಾಡುವಂತೆ ಯಶೋಧ ಅವರು.
ಭವಿಷ್ಯ ಮನೆ ಕೆಲಸದ ಜೊತೆಗೆ ಮಾಯ ಸೇವೆ ಕೂಡ ಮಾಡಬೇಕಿತ್ತು. ಅವಳಿಗೆ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ಕಾಲು ಹೊತ್ತಬೇಕಿತ್ತು. ಇಲ್ಲ ಭುವನ್ ಕೋಪ ಅವರ ಮನೆಯವರ ಮೇಲೆ ಬೀರ್ತಿತ್ತು ಎಂದು. ಭುವನ್ ಕೂಡ ಅಷ್ಟೇ, ಮಾಯಾ ಪ್ರೆಗ್ನೆಂಟ್ ಎಂದಾಗಿದ್ದನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದ. ಅವಳ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬಂದರೂ ಇಡೀ ಮನೆಯೇ ರಣರಂಗ ಮಾಡಿಬಿಡ್ತಿದ್ದ. ಅದಕ್ಕೆ ಆ ಜಗಳದಲ್ಲಿ ಎಲ್ಲಿ ತನ್ನ ಮಾವನಿಗೆ ನೋವಾಗುತ್ತೋ ಎಂದು ಹೆದರಿ ಎಲ್ಲ ಸಹಿಸುತ್ತಾ ಕಾಲಲ್ಲಿ ತೋರಿದ್ದು ಕೈಯಲ್ಲಿ ಮಾಡ್ತಿದ್ಲು ಭವಿಷ್ಯ. ಭುವನ್ ಎಂದು ಭವಿಷ್ಯ ಕಡೆ ತಿರುಗಿಯೂ ನೋಡಿರಲಿಲ್ಲ. ಅವಳ ಅಡಿಗೆ ಚೆನ್ನಾಗಿದ್ದರೂ ಒಂದು ದಿನಕ್ಕೂ ಚೆನ್ನಾಗಿದೆ ಎಂದು ಕಾಂಪ್ಲಿಮೆಂಟ್ ಕೊಟ್ಟವನಲ್ಲ. ಭವಿಷ್ಯ ಕೂಡ ಈ ಮಣ್ಣಿನ ಹೆಣ್ಣಿನ ಗುಣದಂತೆ ತನ್ನ ಗಂಡ ಏನೇ ಮಾಡಿದ್ರೂ ಏನೂ ಕೇಳುತ್ತಿರಲಿಲ್ಲ. ಬದಲಿಗೆ ಅವನಿಗೇನು ಬೇಕು ಏನು ಬೇಡ ಎಂದು ಚೆನ್ನಾಗಿ ತಿಳಿದು ದೂರದಲ್ಲೇ ಅವರಿಬ್ಬರ ಖುಷಿ ನೋಡಿ ಸುಮ್ಮನಾಗ್ತಿದ್ಲು. ಧರ್ಮೇಂದ್ರ ಅವರು ಮಗನ ಸ್ವೇಚ್ಛಾಚಾರ ನೋಡಿ ಸಾಕಾಗಿ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ತಮ್ಮೆಲ್ಲ ಆಸ್ತಿನೂ ಭವಿಷ್ಯ ಹೆಸರಿಗೆ ವರ್ಗಾಯಿಸಿ ಅವಳಿಗಾಗಿ ಒಂದು ಲೆಟರ್ ಬರೆದು ತನ್ನ ಬಾಲ್ಯದ ಗೆಳೆಯ ಲಾಯರ್ ಹತ್ರ ಕೊಟ್ಟು ಲಾಕರ್ನಲ್ಲಿಡಿಸಿದ್ರು. ಅವರಿಗೂ ಗೊತ್ತಿತ್ತು ಅನ್ಸುತ್ತೆ ತಾನು ಜಾಸ್ತಿ ದಿನ ಬದುಕಲ್ಲ ಎಂದು. ಅದಕ್ಕೆ ಭವಿಷ್ಯಗೆ ತನ್ನ ಬಿಸ್ನೆಸ್ ಬಗ್ಗೆ ಅದರಲ್ಲಿ ಇರುವ ಟ್ರಿಕ್ಸ್ ಬಗ್ಗೆ ಹೇಳಿ ಅವಳಿಗೆ ಆನ್ಲೈನ್ನಲ್ಲಿ ಎಜುಕೇಷನ್ ಕೊಡಿಸಿದ್ರು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.